S, ಸದಾ ಕೆಲಸದ ಗುಂಗಲ್ಲೇ ದಿನ ಕಳೆಯುವ ಸಿಲಿಕಾನ್ ಸಿಟಿ ಮಂದಿ ಬೇಜಾರ್ ಕಳೆಯೋದಕ್ಕೆ ಒನ್ ಡೇ ಟ್ರಿಪ್ ಪ್ಲಾನ್ ಮಾಡೋದು ಕಾಮನ್ನು. ಅದರಂತೆ ಸಿಲಿಕಾನ್ ಸಿಟಿ ಕೂಗಳತೆ ದೂರದಲ್ಲೇ ಇರುವ ರೇಷ್ಮೆ ನಾಡು ರಾಮನಗರದಲ್ಲಿ ಎಗ್ಗಿಲ್ಲದ ರೆಸಾರ್ಟ್ಗಳು ತಲೆ ಎತ್ತಿ ನಿಂತಿವೆ. ಹಾಗಾಗಿ ಒನ್ ಡೇ ಟ್ರಿಪ್ ಅಂತ ಬೆಂಗಳೂರು ಮಂದಿ ರಾಮನಗರ ಕಡೆ ಪ್ರಯಾಣ ಮಾಡಿ ಆಯಾಸದಿಂದ ನಿಟ್ಟುಸಿರು ಬಿಟ್ಟು ಹೋಗ್ತಾರೆ. ಆದ್ರೆ ಈ ಒಂದು ರೆಸಾರ್ಟ್ಗೆ ಬರೋಕ್ಕೂ ಮುನ್ನ ಒಮ್ಮೆ ಯೋಚನೆ ಮಾಡಲೇಬೇಕಾಗತ್ತೆ. ಎಚ್ಚರ. ಹೌದು, ಇತಿಹಾಸ ಪ್ರಸಿದ್ಧ ಹಾಗೂ ಜನಪ್ರಿಯವಾಗಿರುವ ರಾಮನಗರದ ಪಾದರಹಳ್ಳಿಯ ತಪ್ಪಲಿನಲ್ಲಿರುವ ಶಿಲಾಂಧ್ರ ರೆಸಾರ್ಟ್ನಲ್ಲಿ ವಿಕೃತ ಮನಸ್ಸುಳ್ಳ ಸಿಬ್ಬಂದಿಯೊಬ್ಬ ರೆಸಾರ್ಟ್ಗೆ ಬಂದಿದ್ದ ಮಹಿಳೆಯೊಬ್ಬರು ಶೌಚಾಲಯಕ್ಕೆ ಹೋಗಿದ್ದಾಗ ಕಿಟಕಿಯಿಂದ ಇಣುಕಿ ನೋಡಿದ್ದಾನೆ ಅಂತ ಮಹಿಳೆಯೊಬ್ಬರ ಆರೋಪದಡಿ ರಾಮನಗರ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರೆಸಾರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಸಂದೀಪ ಎಂಬ ಸಿಬ್ಬಂದಿ ಮೇಲೆ ಪ್ರಕರಣ ಸಂಬಂಧ 212/2025 ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ನೋಟಿಸ್ ನೀಡಿದ್ದಾರೆ. ಬೆಂಗಳೂರು ಮೂಲದ 20 ಜನರ ತಂಡ ಬುಧವಾರ ಶಿಲಾಂಧ್ರ ರೆಸಾರ್ಟ್ಗೆ ಪ್ರವಾಸಕ್ಕೆ ಬಂದಿದ್ರು. ಈ ವೇಳೆ ಮಹಿಳೆಯೊಬ್ಬರು ಶೌಚಾಲಯಕ್ಕೆ ಹೋಗಿದ್ದಾಗ ಈ ರೀತಿಯ ವಿಕೃತ ಮೆರೆದಿದ್ದಾನೆ. ಸತತ ಉದ್ಯೋಗದಲ್ಲಿ ಕಿರಿಕಿರಿಯಿಂದ ಕಂಗೆಟ್ಟಿ ಒಂದು ದಿನ ಪ್ರವಾಸಕ್ಕೆಂದು ಬರುವ ಪ್ರವಾಸಿಗರಿಗೆ ರಾಮನಗರ ಸುತ್ತಮುತ್ತಲಿನ ರೆಸಾರ್ಟ್ಗಳಲ್ಲಿ ಭದ್ರತೆ ಇಲ್ವಾ ಎಂಬ ಆಕ್ರೋಶ ಇದೀಗ ವ್ಯಾಪಕವಾಗಿ ವ್ಯಕ್ತವಾಗ್ತಾ ಇದೆ. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ RK talks digital news.